ನೋಡಿ, ಪ್ರೈಡ್ ರೈಸ್ ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಸಖತ್ತಾಗಿ ಬಂದಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಮಾಂಕಾಳಿ ಕೈ ರುಚಿನ. Hi friends, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಫ್ರೆಂಡ್ಸ್, ಇವತ್ತು ವಿಡಿಯೋ ಲೇಟ್ ಆಯಿತು. ವಿಡಿಯೋ ಮಾಡಬೇಕಾದ್ರೆ ಬೆಳಗ್ಗೆ ಸ್ಟಾರ್ಟ್ ಮಾಡಲಿಲ್ಲ, ಸ್ವಲ್ಪ ಲೇಟ್ ಆಗಿದೆ, ಟೈಮ್ ಆಗಿದೆ ಫ್ರೆಂಡ್ಸ. ಈಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಈಗ ಇದನ್ನು ಮಾಡಿದೆ, ಎಲ್ಲ ಪೂಜೆ, ಬಟ್ಟೆ ತೊಳೆದು ಕೆಲಸ ಆಯಿತು. ಈಗ ಇಲ್ಲಿ ಬಂದು ಕೂತೆ ಸ್ವಲ್ಪ. ಇನ್ನು ಮಧ್ಯಾಹ್ನ ಮೇಲೆ ಹೊಲಿಲಿಕ್ಕಿದೆ, ಹೊಲಿಬೇಕು. ಒಂದು ಸ್ವಲ್ಪ ಮಳೆ ಬರೋ ಥರ ಆಗಿದೆ, ಕಾಣ್ತಿರ್ಬೋದು ಮಳೆ ಬರೋ ಥರ ಆಗಿದೆ. ಹನ್ನೊಂದು ಹನ್ನೆರಡು ಗಂಟೆ ಆಗಿದೆ, ಹನ್ನೆರಡು ಗಂಟೆ ಆಗಿದೆ ಅಂತ ಕಾಣಿಸುತ್ತೆ, ಆದರೂ ಮಳೆ ಬರೋ ಥರ ಆಗಿದೆ ಫ್ರೆಂಡ್ಸ. ನಾನೀಗ ಅದನ್ನಷ್ಟೇ ಕೆಲಸ ಮಾಡಿ ಇದನ್ನು ಏನೋ ಹೇಳಲಿಕ್ಕೆ ಅಂತ, ಹಾಂ ಹೌದು ಫ್ರೆಂಡ್ಸ್, ಮೊನ್ನೆ ನನ್ನ ಚಿಕ್ಕ ತಂಗಿಗೆ ಡೆಲಿವರಿ ಆಯಿತು. ಅವಳಿಗೆ ಎರಡು ಗಂಡು ಪಾಪಣೆ ಆಯಿತು ಅಂತ ಹೇಳಿದೆ. ಇವತ್ತೊಬ್ಬಳು ತಂಗಿಗೆ ಡೆಲಿವರಿ ಆಗಿದೆ, ಅವಳಿಗೆ ಹೆಣ್ಣು ಪಾಪು ಆಗಿದೆ. ಅವಳಿಗೆ ಸುರಿಗೆ ಅದು ಹೆಣ್ಣು, ಎರಡನೇದು ಗಂಡಿದ್ದು ಮೂರನೇ ಮಗು, ಮತ್ತು ಹೆಣ್ಣು ಪಾಪುನೇ ಆಗಿದೆ. ಅವಳಿಗೆ ಎರಡೇ ಹೆಣ್ಣಾಯಿತು, ಇವಳಿಗೆ ಎರಡು ಗಂಡು ಆಯ್ತು ನೋಡಿ. ಅವಳಿಗೆ ಗಂಡು ಮಗು ಇದೆ ಒಂದು, ಎರಡು ಹೆಣ್ಣು ಮಗು ಒಂದು ಗಂಡು ಮಗು ಆಯಿತು. ಅವಳದು ಕೂಡ ಡೆಲಿವರಿ ಆಯಿತು. ಅದಕ್ಕೆ ಬಂದೆ. ಎಷ್ಟೊತ್ತನ ಅದೇ ಅವ್ರದ್ದು ಎಷ್ಟೊತ್ತಿಗೆ ಅಂತೇಳಿ ಬೆಳಗ್ಗೆನೇ ಹೋಗಿದ್ರಲ್ಲ ಆಸ್ಪತ್ರೆಗೆ, ಅಲ್ಲೇ ಫೋನ್ ಮಾಡ್ತಾ ಫೋನ್ ಮಾಡ್ತಾ ಎಷ್ಟೊತ್ತನ ಆಯಿತು ಫ್ರೆಂಡ್ಸ್. ಅದಕ್ಕೆ ಲಾಗ್ನು ಸ್ಟಾರ್ಟ್ ಮಾಡಿದ್ದಿಲ್ಲ, ಏನೂ ಇಲ್ಲ. ಹಾಗಾಗಿ ಈಗ ಲಾಗ್ ಈಗ ಸ್ಟಾರ್ಟ್ ಮಾಡಿದ್ದೇನೆ ಫ್ರೆಂಡ್ಸ. ಒಂದು ರೆಸಿಪಿ ಮಾಡಲಿಕ್ಕಿದೆ, ಅದು ರೆಸಿಪಿ ನಿಮ್ಮ ಜೋಡಿ ಹಂಚ್ಕೋತೇನೆ, ವಿಡಿಯೋ ಶೇರ್ ಮಾಡ್ತೇನೆ ಫ್ರೆಂಡ್ಸ. ಮಾಂಕಾಳಿಯಲ್ಲಿ ಬರುತ್ತೆ, ಪ್ರೇಮ ಲಾಗ್ಸಲ್ಲಿ ಬರುತ್ತೆ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ನಮಗೆ ಯಾಕೋ ಗೊತ್ತಿಲ್ಲ <laughs> ವ್ಯೂಸ್ ಬರ್ತಾ ಇಲ್ಲ, ಅದೇ ಒಂಥರ ಬೇಜಾರಾಗ್ತಾಯಿದೆ ಈಗ. ಇರಲಿ ಫ್ರೆಂಡ್ಸ್, ಎಷ್ಟಾಗುತ್ತೆ ಅಷ್ಟು ಮಾಡ್ತಾಯಿದ್ದೀನಿ, ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ನೋಡಿ, ಮೊನ್ನೆ ಮಳೆ ಬಂದಾಗ ಮತ್ತೆ ಮರಗಳೆಲ್ಲ ಉರುಳಿಬಿಟ್ಟ, ನಮಗಿದೆ ಕಾಟ. ಅಲ್ಲಿ ಮರ ಬಿತ್ತು, ಇಲ್ಲಿ ಮರ ಬಿತ್ತು ಫ್ರೆಂಡ್ಸ್. ಏನು ಮನೆ ಸುತ್ತು ಹೀಗೆ ಮನೆ ನೋಡಿ ಎಷ್ಟು ಕ್ಲೀನ್ ಎಷ್ಟು ಚೆನ್ನಾಗಿತ್ತಲ್ಲ, ಈಗೆಲ್ಲ ಬಿದ್ದು ಬಿಟ್ಟಿದ್ದು ನೋಡಿ. ಮತ್ತೆ ಯಜಮಾನ್ರು ಹೋದ ಸರಿ ಎಲ್ಲ ಅಲ್ಲಿ ಸೀಟ್ ಮೇಲೆ ಬಂದಿತ್ತು ಅಂತ ಹೇಳಿ ಕಡ್ದಿದ್ರಲ್ಲ, ವಿಡಿಯೋ ಶೇರ್ ಮಾಡಿದ್ದೀನಿ ಅದನ್ನು ಕೂಡ. ಇಲ್ಲಿ ನೋಡಿ ಈಗ ಮತ್ತೆ ಅದು ಅದೇ ಕಡ್ದಿರೋಂಥ ಮರಗಳನ್ನೇ ಚಿಗುರು ಬಂದು ವಾಪಸ್ ಎಲ್ಲ ಬೆಳೆದ್ಬಿಟ್ಟ ನೋಡಿ, ಎಷ್ಟು ಕಾಣ್ತಿರ್ಬೋದು ನಿಮಗೂ ಕೂಡ. ಹಾಗಾಗಿ ಫ್ರೆಂಡ್ಸ್ ನೋಡಿ, ಏನು ಮಾಡೋದು ಗೊತ್ತೇ ಆಗ್ತಾಯಿಲ್ಲ. ಅಲ್ಲಿ ಹಿಂದ್ಗಡೆ ಸ್ವಲ್ಪ ವೈಟ್ ಕಲರ್ ಬೆಳಕು ಕಾಣ್ತಾ ಇದೆಯಲ್ಲ, ಅದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಏನು ಗೊತ್ತಾ, ಬಾವಿ ತೋಡ್ತಾ ಇದ್ದಾರೆ ಮನೆ ಕಟ್ಟಲಿಕ್ಕೆ. ಅದೊಂದು ಸೌಂಡು, ಇಲ್ಲೊಂದು ಮನೆ ಕಟ್ತಾ ಇದ್ದಾರೆ, ಇಲ್ಲೊಂದು ಸೌಂಡು, ಕಿರಿ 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 ಫ್ರೆಂಡ್ಸ್ ಒಂಥರ. ಹಾಗಾಗಿ ನೋಡಿ ಕೂತಿದ್ದೇನೆ. ಇನ್ನು ಸ್ವಲ್ಪ ಮಧ್ಯಾಹ್ನದ ಅಡುಗೆ ಮಾಡಬೇಕು ಫ್ರೆಂಡ್ಸ. ನಾನು ನಿನ್ನೆ ಸಜ್ಜಿ ರೊಟ್ಟಿ ಮಾಡಿದ್ನೆಲ್ಲ, ತೋರಿಸಿರ್ಲಿಲ್ಲ, ಈಗ ತೋರಿಸ್ತೀನಿ. ಅದು ನಿನ್ನೆ ನಿನ್ನೆ ಮಾಡಿದೆ, ಇವತ್ತೆಲ್ಲ ನಿನ್ನೆ ಬೆಳಗ್ಗೆನೇ ಮಾಡಿದ್ದೆ ಬೇಗ, ಅದು ತೋರಿಸ್ಲಿಕ್ಕಾಗಲಿಲ್ಲ. ಈಗ ತೋರಿಸ್ತೇನೆ ಬನ್ನಿ ನಿಮಗೆ ವಿಡಿಯೋದಲ್ಲಿ.
ಏನೇನಾಗುತ್ತೆ ಅಂತೇಳಿ ಎಷ್ಟಾಗುತ್ತೆ ಅಷ್ಟನ್ನು ನಾನೀಗ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ಸಜ್ಜೆ ರೊಟ್ಟಿ ಕಾಣ್ತಿರ್ಬೋದಲ್ಲ, ಮಾಡಿ ಮಾಡಿ ಎಲ್ಲ ಇಲ್ಲಿ ಇಟ್ಟಿದ್ದೀನಿ ನೋಡಿ. ತುಂಬ ತೆಳ್ಳಗೆ ತುಂಬ ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ್. ನೋಡಿ, ಕಾಣ್ತಿರ್ಬೋದು, ಸಖತ್ತಾಗಿ ಬಂದವು. ನಮ್ಮ ಒಲೆಯಲ್ಲೇ ಮಾಡಿದ್ದು, ಸಖತ್ತಾಗಿ ಚೆನ್ನಾಗಿ. ತುಂಬ ತೆಳ್ಳಗೆ ನನಗಂದ್ರೆ ರೊಟ್ಟಿ ಮಾಡಲಿಕ್ಕೆ ಅಷ್ಟು ಇದು ಇಲ್ಲ, ಬಿಟ್ಟಿದ್ದೇನೆಲ್ಲ, ಮರ್ತಿದ್ದೇನೆ ಈಗ. ಅಷ್ಟು ಈಸಿಯಾಗಿ ರೊಟ್ಟಿ ಮಾಡಲಿಕ್ಕೆ ನಂಗೆ ಕಷ್ಟ ಆಗುತ್ತೆ ಈಗ. ಅದಕ್ಕಾಗಿ ನೋಡಿ, ಒಂದು ಐವತ್ತು ರೊಟ್ಟಿ ಏನಾಗಿದ್ದಾವೆ, ಮಾಡಿ ಮಾಡಿದ್ದೇನೆ ತಿನ್ನಲಿಕ್ಕೆ ಇಲ್ಲೇ ಇಟ್ಟಿದ್ದೇನೆ. ಆರೈಕೆ ನಿನ್ನೆ ಮಾಡಿದ್ದು ತೋರಿಸ್ಲಿಕ್ಕಾಗಲಿಲ್ಲ, ಸಾರಿ. ಅದಕ್ಕಾಗಿ ಈಗ ತೋರಿಸ್ತಾ ಇದ್ದೆ. ರೊಟ್ಟಿ ಈಗ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ ಎಷ್ಟು ತೆಳಗೆ ಹೊರಗಡೆ ಇದು ಬೆಳಕು ಕಾಣ್ತಿರ್ಬೋದಲ್ಲ ನಿಮಗೆ, ಇದರೊಳಗಡೆ ಅದು ಫ್ರೆಂಡ್ಸ್. ಇದು ನಾನು ಲಟ್ಟಿಶ್ ಮಾಡಿರೋದು, ಎಲ್ಲರೂ ಅಬ್ಸರ್ವ್ ಮಾಡ್ತೀರಿ ಅಂತ ಗೊತ್ತು. ಲಟ್ಟಿಶ್ ಮಾಡಿದ್ದೀನಿ ನಾನು, ಬಡ್ದಿಲ್ಲ, ಸ್ವಲ್ಪ ಬಡಿತೇನೆ, ಆಮೇಲೆ ಲಟ್ಟಿಶ್ ಮಾಡಿದ್ದು. ತುಂಬ ತೆಳು, ತುಂಬ ಗರಿ ಗರಿಯಾಗಿ ಅಷ್ಟೇ ನೋಡಿ, ಸೌಂಡ್ ಕೇಳ್ತಿರ್ಬೋದಲ್ಲ, ತುಂಬ ಚೆನ್ನಾಗಿ ಟೇಸ್ಟ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಇದು ಸಜ್ಜೆ ರೊಟ್ಟಿದು ನೋಡಿ ಎಷ್ಟು ರೊಟ್ಟಿಯಾಗಿದೆ. ನಾನು ಇಲ್ಲಿ ಹಾಗೇಟೆ ಒಂದು ಬಟ್ಟೆ ಕಟ್ಟಬೇಕು, ಇಲ್ಲಾಂದರೆ ಹಲ್ಲಿ ಇದನ್ನು ಮಾಡ್ತಾವೆ. ಸ್ವಲ್ಪ ಬಟ್ಟೆದಲ್ಲಿ ಕಟ್ಟಿಡ್ತೀನಿ ಫ್ರೆಂಡ್ಸ್, ತೆಗೆದಿಟ್ಬಿಡ್ತೀನಿ. ನೋಡಿ, ಪ್ರೈಡ್ ರೈಸ್ ಮಾಡಲಿಕ್ಕೆ ನಾನಿಲ್ಲಿ ಅನ್ನ ಎಲ್ಲ ಮಾಡಿ ರೆಡಿ ಮಾಡಿಟ್ಟಿದ್ದೇನೆ. ಈಗ ಇಲ್ಲಿ ಒಂದು ಕಡಾಂಗಿ ಇಟ್ಟಿದ್ದೀನಿ, ಅದಕ್ಕೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಕಾಯಿಲಿ ಫ್ರೆಂಡ್ಸ. ಈಗ ಇಲ್ಲಿ ನಾನು ಮೊದಲೇದಾಗಿ ಈರುಳ್ಳಿ ಹಾಕ್ತೇನೆ. ಒಂದು ಈರುಳ್ಳಿ ಉದ್ದ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ ನೋಡಿ. ಇದು ಎಣ್ಣೆಯಲ್ಲಿಗ ಚೆನ್ನಾಗಿ ಫ್ರೈ ಆಗಬೇಕು ನೋಡಿ. ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಈಗ ನಾನಿಲ್ಲಿ ಉದ್ದ ಕಟ್ ಮಾಡಿಟ್ಟಿರುವಂಥ ಕಾಯಿ ಮೆಣಸು ಹಾಕ್ತೀನಿ. ಒಂದು ಐದರಿಂದ ಆರು ಉದ್ದ ಕಟ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ಇದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಚೆನ್ನಾಗಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿದರೆ ಮಕ್ಕಳಿಗೆ ತೆಗಿಲಿಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ ನಾನು ಉದ್ದ ಉದ್ದಾಗಿ ಕಟ್ ಮಾಡಿದ್ದೇನೆ ನೋಡಿ. ಈಗ ಇದಕ್ಕೆ ನಾನು ಇಲ್ಲಿ ಕ್ಯಾರೆಟ್ ಕೂಡ ಸೇರಿಸ್ತಾ ಇದ್ದೀನಿ, ಉದ್ದ ಉದ್ದ ಕಟ್ ಮಾಡಿಟ್ಟಿರೋಂಥ ಕ್ಯಾರೆಟನ್ನು. ಈ ಥರ ಎಣ್ಣೆಯಲ್ಲಿ ಎಲ್ಲವನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಈಗ ಬೀನ್ಸ್ ಹಾಕ್ತಾ ಇದ್ದೀನಿ ನೋಡಿ, ಹುರುಳಿಕಾಯಿ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಬೇಕು. ಈ ಸಮಯದಲ್ಲಿ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊನು.
ಈ ಇದರಲ್ಲಿ ನೀವು ದಪ್ಪ ಮೆಣಸಿನ್ಕಾಯಿ ಉದ್ದುದ್ದ ಸಪೂರ ಹೆರ್ಚಿ ಕಟ್ ಮಾಡಿ ಅದನ್ನು ಕೂಡ ಹಾಕೋಬೋದು. ಫ್ರೈಡ್ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಈ ಸಮಯದಲ್ಲಿ ನಾನೀಗ ನೋಡಿ ಇಲ್ಲಿ ಕ್ಯಾಬೇಜ್ ಕೂಡ ಉದ್ದುದ್ದಾಗಿ ಸೇರಿಸಿದ್ದೇನೆ. ಕಟ್ ಮಾಡಿ ಇಟ್ಟಿದ್ನೆಲ್ಲ ಅದನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗತ್ತೆ ಫ್ರೆಂಡ್ಸ. ನನಗದು ಚಿಕ್ಕದಾಯಿತು ಪಾತ್ರೆ, ಅದಕ್ಕೆ ನಾನು ಮತ್ತೆ ದೊಡ್ಡದು ತಕೊಂಡೆ, ಸಾರಿ. ಅದು ತಿರುವಾಡ್ಲಿಕ್ಕೆ ನನಗೆ ಕಂಫರ್ಟ್ ಅನ್ನಿಸ್ಲಿಲ್ಲ, ಅದಕ್ಕಾಗಿ ನಾನಿಲ್ಲಿ ದೊಡ್ಡದು ತಗೋಬೇಕಾಯ್ತು. ನೀವು ಕೂಡ ದೊಡ್ಡದೇ ತಗೊಳ್ಳಿ, ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ನೋಡಿ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಾನು ಅನ್ನಕ್ಕೆ ಉಪ್ಪು ಹಾಕಿ ಅನ್ನ ಮಾಡಿರೋದ್ರಿಂದ ಇಲ್ಲಿ ಸ್ವಲ್ಪ ನಾನು ತರಕಾರಿಗೆ ಮಾತ್ರ ಉಪ್ಪನ್ನು ಸೇರಿಸಿದ್ದೇನೆ ನೋಡಿ. ಫ್ರೈಡ್ ರೈಸ್ ಮಾಡಲಿಕ್ಕೆ ನಾನು ಇಲ್ಲಿ ಯಾವುದೇ ಸಾಸನ್ನು ಕೂಡ ಬಳಸ್ತಾ ಇಲ್ಲ. ಇದನ್ನು ಬೆಳಗ್ಗೆ ಮಕ್ಕಳಿಗೆ ತಿಂಡಿ ಮಾಡಿ ಕೊಡ್ಬೋದು, ಇಲ್ಲ ಸಾಯಂಕಾಲ ಆದರೂ ಮಾಡಿ ಕೊಡ್ಬೋದು. ಯಾವಾಗ ಬೇಕಾಗುತ್ತೋ ಆ ಟೈಮಲ್ಲಿ ನಾವು ಮಕ್ಕಳಿಗೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ. ಈಗ ಇಲ್ಲಿ ನಾನು ಫ್ರೈಡ್ ರೈಸ್ ಮಾಡಲಿಕ್ಕೆ ಫ್ರೈಡ್ ರೈಸ್ ಪೌಡರ್ ಯೂಸ್ ಮಾಡ್ತಾ ಇಲ್ಲ, ಓನ್ಲಿ ವೆಜ್ ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಟೇಬಲ್ ಸ್ಪೂನ್ನಷ್ಟು ಗರಂ ಮಸಾಲೆ ಕೂಡ ಸೇರಿಸ್ತಾ ಇದ್ದೀನಿ. ಚಿಕ್ಕ ಸ್ಪೂನಿಂದ ನಾನಿಲ್ಲಿ ಗರಂ ಮಸಾಲೆ ಸೇರಿಸಿದ್ದೇನೆ ಫ್ರೆಂಡ್ಸ. ನೋಡಿ ಇಲ್ಲಿ ನಿಮಗೆ ಚಿಲ್ಲಿ ಪೌಡರ್ ಕೂಡ ಬೇಕನ್ಸಿದ್ರೆ ಹಾಕೋಬೋದು. ನಾನು ಕಾಯಿ ಮೆಣಸು ಹಾಕಿರೋದ್ರಿಂದ ಚಿಲ್ಲಿ ಪೌಡರನ್ನು ಇಲ್ಲಿ ಯೂಸ್ ಮಾಡ್ತಾ ಇಲ್ಲ. ನೋಡಿ ಈಗ ಕರೆಕ್ಟಾಗಿದೆ. ಈ ಸಮಯದಲ್ಲಿ ನಾನು ಮಾಡಿಟ್ಟಿರುವಂಥ ಅನ್ನ ಕೂಡ ಇದಕ್ಕೆ ಹಾಕೊಂಡ್ಬಿಡ್ತೇನೆ. ಉದುರುದ್ರಾಗಿ ಅನ್ನ ಮಾಡಿಟ್ಕೊಳ್ಳಿ, ಯಾವುದಾದ್ರೂ ಪರವಾಗಿಲ್ಲ ಫ್ರೆಂಡ್ಸ್. ಅನ್ನ ನಿಮಗೆ ಯಾವ್ದು ಬೇಕು ಅನಿಸುತ್ತೋ ಅದರಿಂದ ನೀವು ಇಲ್ಲಿ ಮಾಡ್ಕೋಬೋದು. ರೇಷನ್ ಅಕ್ಕಿ ಅನ್ನ ಆದ್ರೂ ಆಯಿತು, ಬಾಸುಮತಿ ಆದ್ರೂ ಆಯಿತು, ಸೋನಾ ಮಸೂರಿ ಯಾವ್ದು ಬೇಕು ಅನಿಸುತ್ತೋ ನಿಮಗೆ ಅಲ್ಲಿ ನೀವು ಮಾಡ್ಕೋಬೋದು. ನೋಡಿ ಉದುರುದ್ರಾಗಿ ಅನ್ನ ಮಾಡಿಟ್ಕೊಂಡ್ರೆ ಇಲ್ಲಿ ಸೂಪರ್ ಆಗುತ್ತೆ ಫ್ರೈಡ್ ರೈಸ್, ತುಂಬ ಚೆನ್ನಾಗಿರುತ್ತೆ. ಅನ್ನ ಸ್ವಲ್ಪ ಆರಿರಬೇಕು, ಅನ್ನ ಆರದೇ ಇದ್ದರೆ ಸ್ವಲ್ಪ ಮಿಡ್ಲಲ್ಲಿ ಮುದ್ದೆ ಮುದ್ದೆ ಥರ ಅನಿಸುತ್ತೆ. ಅನ್ನ ಆರಿದರೆ ಉದುರುದ್ರಾಗಿ ಚೆನ್ನಾಗಿ ಬರುತ್ತೆ ಫ್ರೈಡ್ ರೈಸ್. ನೋಡಿ ಈಗ ಫ್ರೈಡ್ ರೈಸ್ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ವೆಜ್ ಫ್ರೈಡ್ ರೈಸು ಚೆನ್ನಾಗಿ ಕಾಣ್ತಾ ಇದೆ. ಈಗ ಈ ಸಮಯದಲ್ಲಿ ನಾನು ಇನ್ನೊಂದು ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಕೂಡ ಹಾಕ್ತಾ ಇದ್ದೀನಿ. ಅದು ಏನಪ್ಪ ಅಂದರೆ ಸ್ವಲ್ಪ ಪೆಪ್ಪರ್ ಪೌಡರ್. ನೋಡಿ ಸ್ವಲ್ಪ ಮೇಲ್ಗಡೆಯಿಂದ ಪೆಪ್ಪರ್ ಪೌಡರನ್ನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಹಾಕ್ತಾ ಇದ್ದೀನಿ.
ಗ್ಯಾಸನ್ನು ಮೀಡಿಯಮಲ್ಲಿ ಇಟ್ಕೊಂಡು ಹಾಕ್ಕೊಳ್ಳಿ. ನಾವು ಅನ್ನ ಹಾಕಿದ ಮೇಲೆ ಗ್ಯಾಸ್ ಹೈ ಫ್ಲೇಮಲ್ಲಿ ಇಡ್ಲಿಕ್ಕೆ ಹೋಗಬೇಡಿ, ಅಷ್ಟೊಂದು ಇದು ಆಗಲ್ಲ ಅದು, ಯಾಕಂದರೆ ಕೆರಟು ಬಿಡುತ್ತೆ ಮಸಾಲೆ ಎಲ್ಲ ಹಾಕಿರೋದ್ರಿಂದ. ನಿಮಗೆ ಟೊಮೆಟೊ ಸೋಯಾ ಸಾಸ್ ಬೇಕಂದರೆ, ಸಾರಿ, ಸೋಯಾ ಸಾಸು ಈ ಸಮಯದಲ್ಲಿ ನಿಮಗೆ ಬೇಕನ್ನಿಸಿದರೆ ಸ್ವಲ್ಪ ಈಗ ಹಾಕ್ಕೋಬೋದು ನೀವು. ನಾನಿಲ್ಲಿ ಏನನ್ನು ಹಾಕ್ತಾ ಇಲ್ಲ, ಸಾಸ್ ಹಾಕದೇನೆ ಪ್ರೈಡ್ ರೈಸ್ ನಾನು ಮಾಡ್ತಾ ಇದ್ದೇನೆ. ಈಗ ಅದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಆಯಿತು. ನೋಡಿ, ಈಗ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡ್ತೇನೆ. ಇನ್ನು ನೋಡಿ, ಇದೊಂದು ಸತಿ ಚೆನ್ನಾಗಿ ತಿರುಗಿಸ್ಕೊಂಡ್ಬಿಡ್ತೇನೆ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ. ಈ ಸಮಯದಲ್ಲಿ ನೀವು ಗ್ಯಾಸನ್ನು ಆಫ್ ಮಾಡ್ಕೊಳ್ಳಿ. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಫ್ರೆಂಡ್ಸ, ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊತೀನಿ. ನೋಡಿ, ಪ್ರೈಡ್ ರೈಸ್ ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಸಖತ್ತಾಗಿ ಬಂದಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಮಾಂಕಾಳಿ ಕೈ ರುಚಿನ.